ವಿಜಯಪುರದಲ್ಲಿ ನೂತನವಾಗಿ ನಿರ್ಮಿಸಲಾದ ಶಿವಾನುಭವ ಸಮುದಾಯ ಭವನವನ್ನು 3000 ಮಠದ ಡಾ ಗುರುಸಿದ್ದರಾಜ ಯೋಗೀಂದ್ರ ಸ್ವಾಮೀಜಿ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಸಚಿವ ಎಂಬಿ ಪಾಟೀಲ್, ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸಮುದಾಯ ಭವನ ಹಾಗೂ ಸಿದ್ದೇಶ್ವರ ಸಂಸ್ಥೆಗೆ ಶ್ರಮಿಸಿದವರನ್ನು ಸನ್ಮಾನಿಸಲಾಯಿತು.
ಈಗ ಮತ್ತೊಂದು ಒಂದು ಭಕ್ತಿ ಇಂದು ವಿಶಾಲವಾಗಿರ್ತಕ್ಕಂಥ ಈ ಸುಸಜ್ಜಿತ ಸಮುದಾಯ ಭವನ ನಿರ್ಮಾಣವಾಗಲಿಕ್ಕೆ ಕಾರಣೀಕರ್ತರಾದಂಥ ಎಲ್ಲರಿಗೂ ಕೂಡ ಶ್ರೀ ಬಸವರಾಜ್.
ಬಳಿಕ ಸಚಿವ ಎಂಬಿ ಪಾಟೀಲ್, ಸಿದ್ದೇಶ್ವರ ಸಂಸ್ಥೆ ಸಮಾಜ ಸೇವಾ ಕಾರ್ಯಗಳನ್ನು ಮಾಡುವ ಮೂಲಕ ಜನಪ್ರಿಯತೆ ಪಡೆದಿದ್ದು, ಸಂಸ್ಥೆಯು ಶಿಕ್ಷಣ ಮತ್ತು ಸೇವಾ ಕಾರ್ಯಗಳ ಮೂಲಕ ಇನ್ನಷ್ಟು ಉನ್ನತ ಮೆಟ್ಟಿಲಕ್ಕೇರಲಿ, ಇದಕ್ಕೆ ಎಲ್ಲರ ಸಹಕಾರ ಅಗತ್ಯ ಎಂದರು.
ಮಟ್ಟಕ್ಕೆ ಇವತ್ತು ಬೆಳೆಸಿ ಫಗು ಹಳಕಟ್ಟಿಯವರು ಕಟ್ಟಿದಂಥ ಸಿದ್ದೇಶ್ವರ ಸಂಸ್ಥೆ ಇವತ್ತು ಡಾಕ್ಟರ್ ಫಗು ಹಳಕಟ್ಟಿಯವರು ನಾವು ನೆನೆಸ್ಕೊಳ್ಬೇಕಾಗ್ತದೆ.
ಸಂಸ್ಥೆಯ ಕಟ್ಟಿದವರು
ಬಸನಗೌಡ ಪಾಟೀಲ್ ಯತ್ನಾಳ್, ಸಿದ್ದೇಶ್ವರ ಸಂಸ್ಥೆಗೆ ಸ್ಥಳವನ್ನು ಪಡೆಯುವಲ್ಲಿ ಎಂಬಿ ಪಾಟೀಲ್ ಅವರ ಪಾತ್ರ ಪ್ರಮುಖವಾದುದು. ಸಮುದಾಯ ಭವನದಲ್ಲಿ ನಿರಂತರವಾಗಿ ಅನ್ನಪ್ರಸಾದ ನಡೆಯಲಿದೆ. ವಿಜಯಪುರಕ್ಕೆ ಬರುವ ಪ್ರವಾಸಿಗರಿಗೆ ಮತ್ತು ಸ್ಥಳೀಯರಿಗೆ ಅನುಕೂಲವಾಗಲಿದೆ ಎಂದರು.
ಹೋದ್ರು. ಮುಂದೆ ನಮ್ಮ ಜನ, ಬಿಜಾಪುರ ಜನ ಇದರ ಅಧ್ಯಕ್ಷರಾದರು. ಅದರ ಮೊದಲ ಅಧ್ಯಕ್ಷರು ಡಾಕ್ಟರ್ ವಚನ ಪಿತಾಮಹ ಹಳಕಟ್ಟಿಯವರ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ.